AKASHVANI Madikeri, AREBHASHE AISIRI.
ಕೇಳುಗ ಬಾಂಧವಕ್ಕೆಲ್ಲ ಇಂದಿನ AREBHASHE AISIRI ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾರತದ ಸ್ವಾತಂತ್ರ್ಯದ ಹಿನ್ನೆಲೆ ಈ ವಿಷಯದ ಬಗ್ಗೆ ಮಾತಾಡುವೆ ಉಪನ್ಯಾಸಕರಾದ ಪಟ್ಟಡ ಶಿವಕುಮಾರ್.
ಭಾರತ ಭವ್ಯ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರಗಳನ್ನ ಒಳಗೊಂಡ ದೇಶ. ಪಂಡಲೇ ಇಲ್ಲಿ ಅಪಾರ ಜ್ಞಾನ ಸಂಪತ್ತು ಇತ್ತು, ನೈಸರ್ಗಿಕ ಸಂಪತ್ತಿತ್ತು, ಸಾವಿರಾರು ನದಿಗ ಇಲ್ಲಿ ಹರಿತಾ ಇದ್ದು ಜ್ಞಾನ ಸಂಪತ್ತಿತ್ತು ತೊಳೆದು ಇಲ್ಲಿನ ವೇದ ಉಪನಿಷತ್ತುಗಳಲ್ಲಿ ಬಹಳ ಸ್ಪಷ್ಟವಾಗಿ ದಾಖಲಾಗುತ್ತು. ನಮ್ಮ ರಾಮಾಯಣ ಮಹಾಭಾರತದ ಬಹಳ ವಿಶ್ವಶ್ರೇಷ್ಠವಾದದ್ದು. ಜೊತೆಗೆ ಮುತ್ತು ರತ್ನಗಳ ನಾಡು ಇದು, ಸಾಂಬಾರು ಪದಾರ್ಥಗಳ ಬೀಡು ಇದು. ನೈಸರ್ಗಿಕವಾಗಿ ಕೂಡ ಬಹಳ ಸುಂದರವಾದಂತ ಒಂದು ದೇಶ, ಆಧ್ಯಾತ್ಮಿಕವಾಗಿ ಕೂಡ ಬಹಳ ಶ್ರೀಮಂತ ದೇಶ. ಹಂಗಾಗಿ ಸಹಜವಾಗಿ ವಿದೇಶಿಯರ ಒಂದು ದೃಷ್ಟಿ ನಮ್ಮ ಭಾರತದ ಮೇಲೆ ಇತ್ತು. ಪ್ರಾಚೀನ ಕಾಲಲ್ಲೇ ಬಹಳಷ್ಟು ರಾಜರು ಭಾರತವನ್ನ ಆಕ್ರಮಿಸಿಕಣಿಕೆ ಪ್ರಯತ್ನಗಳನ್ನ ಪಟ್ಟದನ್ನ ನಾವು ಇತಿಹಾಸದಲ್ಲಿ ಕಾಣಕ್ಕೆ. ಗ್ರೀಕ್ನ ದೊರೆ ಅಲೆಕ್ಸಾಂಡರ್ ಪಂಡಲೇ ಭಾರತದ ಮೇಲೆ ದಾಳಿ ಮಾಡಿ ಭಾರತನ ಆಕ್ರಮಿಸಿಕೆ ಪ್ರಯತ್ನ ಪಟ್ಟದ್ದು. ಅರಬ್ ದೊರೆ ಮಹಮ್ಮದ್ ಕಾಸಿಂ ಸಿಂಧು ಪ್ರಾಂತ್ಯದ ಮೇಲೆ ದಾಳಿನ ಮಾಡ್ತು. ಅದಾದ ಮೇಲೆ ಮಹಮ್ಮದ್ ಗಜ್ನಿ 17 ಬಾರಿ ಭಾರತದ ಮೇಲೆ ದಂಡಯಾತ್ರೆ ಮಾಡಿ ಇಲ್ಲಿನ ಸಂಪತ್ತನ್ನ ದೋಚಿಕೊಂಡು ಹೋದನ್ನ ನಾವು ಇತಿಹಾಸದಲ್ಲಿ ನೋಡುವೆ. ಹಂಗೇನೆ ಮಹಮ್ಮದ್ ಘೋರಿ ಕೂಡ ಭಾರತದ ಮೇಲೆ ದಾಳಿ ಮಾಡ್ತು. ಮಹಮ್ಮದ್ ಘೋರಿ ಹೋದ ಮೇಲೆ ಅವನ ಗುಲಾಮನಾಗಿದ್ದಂತ ಕುತುಬುದ್ದೀನ್ ಐಬಕ್ ಇಲ್ಲಿ ಗುಲಾಮಿ ಸಂತತಿನ ಆರಂಭ ಮಾಡ್ತು. ಅದಾದ ಮೇಲೆ ಖಿಲ್ಜಿ ಸಂತತಿ, ತುಗಲಕ್ ಸಂತತಿ, ಸೈಯದ್ ಸಂತತಿ, ಲೋಧಿ ಸಂತತಿಗ ದೆಹಲಿನ ಆಳ್ವಿಕೆ ಮಾಡಿದವು. ಲೋಧಿ ಸಂತತಿಯ ಕೊನೆಯ ರಾಜ ಇಬ್ರಾಹಿಂ ಲೋಧಿನ ಸೋಲಿಸಿ 1526ರ ಪಾಣಿಪತ್ ಕದನದ ಮೇಲೆ ಮೊಘಲ್ ಸಾಮ್ರಾಜ್ಯ ಭಾರತದಲ್ಲಿ ಸುರಾತ್. 1453ರಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರನ ಟರ್ಕಿಯನ್ನರು ವಶಪಡಿಸಿಕೊಂಡ ಮೇಲೆ ಯುರೋಪಿಯನ್ನರಿಗೆ ಭಾರತಕ್ಕೆ ಇರತಕ್ಕಂಥ ಭೂಮಾರ್ಗ ಮುಚ್ಚಿ ಹೋತು. ಯಾಗ ಭಾರತಕ್ಕೆ ದಾರಿ ಮಾರ್ಗ ಮುಚ್ಚಿತೋ ಆಗ ಯುರೋಪಿಯನ್ನರು ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿಯಕ್ಕೆ ಪ್ರಯತ್ನ ಪಟ್ಟು. ಭಾರತನ ಕಂಡುಹಿಡಿಯಕ್ಕೆ ಯುರೋಪಿಯನ್ನರು ಪ್ರಯತ್ನ ಪಟ್ಟದನ್ನ ನಾವು ಗಮನಿಸಿದ್ರೆ ಭಾರತ ಎಷ್ಟೊಂದು ಸಂಪದ್ಭರಿತವಾಗಿತ್ತು ತಿಳಿದನ್ನ ನಾವು ಗಮನಿಸಕ್ಕೆ. ಹೀಗೆ ಜಲಮಾರ್ಗನ ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿಯವು ವಿಶ್ವದ ಬೇರೆ ಬೇರೆ ಕಡೆ ಭೂ ಅನ್ವೇಷಣೆಗಳನ್ನ ಮಾಡ್ದವು. ಕೊನೆಗೆ 1498ರಲ್ಲಿ ವಾಸ್ಕೋಡಗಾಮ ಕಲ್ಲಿಕೋಟೆಗೆ ಬಂದು ಅಲ್ಲಿ ಜಾಮೂರಿನ ದೊರೆನ ಭೇಟಿಯಾಗಿ ವ್ಯಾಪಾರಕ್ಕೆ ಅನುಮತಿನ ಪಡ್ಕಂತ. ಕ್ರಮೇಣ ಇಂಗ್ಲಿಷರು, ಡಚ್ಚರು, ಫ್ರೆಂಚರು ಇವೆಲ್ಲವೂ ಕೂಡ ಬಂದವು. ಇದರಲ್ಲಿ ಬಹಳ ಮುಖ್ಯವಾಗಿ ಕ್ರಿಸ್ತ ಶಕ 1600ರಲ್ಲಿ ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿ ತೆಳ ಒಂದು ಕಂಪನಿನ ಆರಂಭ ಮಾಡಿದ್ರು. ಅದರ ಉದ್ದೇಶ ಭಾರತದಲ್ಲಿ ವ್ಯಾಪಾರ ಮಾಡೋದಾಗಿತ್ತು. ಹಿಂಗೆ ಭಾರತಕ್ಕೆ ವ್ಯಾಪಾರಕ್ಕೆ ಬಂದಂತ ಈಸ್ಟ್ ಇಂಡಿಯಾ ಕಂಪನಿ ಇಲ್ಲಿರ್ತಕ್ಕಂಥ ರಾಜರ ಒಳಜಗಳಗಳನ್ನೇ ಸದುಪಯೋಗ ಪಡಿಸಿಕೊಂಡು ತಮ್ಮ ಸಾಮ್ರಾಜ್ಯ ಕಟ್ಟಿಗೆ ಪ್ರಯತ್ನ ಪಟ್ಟು. 1757ರ ಪ್ಲಾಸಿ ಕದನ ರಾಬರ್ಟ್ ಕ್ಲೈವ್ ಮತ್ತೆ ಸಿರಾಜುದ್ದೌಲನೊಟ್ಟಿಗೆ ನಡೆತು. ಈ ಯುದ್ಧದಲ್ಲಿ ಸಿರಾಜುದ್ದೌಲಾ ಸೋಲ್ನ ಅನುಭವಿಸಿತ್ತು. ಅದರ ಪರಿಣಾಮವಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದಲ್ಲಿ ತನ್ನ ಆಡಳಿತನ ಅಧಿಕೃತವಾಗಿ ಆರಂಭ ಮಾಡ್ತು. 1757ರಿಂದ 1857ರವರೆಗೆ, ಅಂದ್ರೆ 100 ವರ್ಷಗಳ ಕಾಲ ಭಾರತನ ಈ ಈಸ್ಟ್ ಇಂಡಿಯಾ ಕಂಪನಿ ಆಳ್ವಿಕೆ ಮಾಡ್ತು. ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ತಿಳ್ತಕ್ಕಂಥ ಪದ್ಧತಿ, ಜೊತೆಗೆ ಕ್ರೂರವಂತ ತೆರಿಗೆ ಪದ್ಧತಿ, ಇದೆಲ್ಲನ ಇಟ್ಕೊಂಡು ಭಾರತನ ಎಷ್ಟು ಸಾಧ್ಯನೋ ಅಷ್ಟು ಸುಲಿಗೆ ಮಾಡುದು. ಇದೇ ಹೊತ್ತಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರಾಜರು ತಮ್ಮ ತಮ್ಮ ಸಾಮ್ರಾಜ್ಯಗಳನ್ನ ಉಳಿಸಿಕೊಂಬಕ್ಕೆ, ಬ್ರಿಟಿಷರಿಗೆ ಕೊಡ್ತಕ್ಕಂಥ ತೆರಿಗೆನ ತಪ್ಪಿಸಿಕೊಳ್ಳಕ್ಕೆ ಅವರೊಟ್ಟಿಗೆ ಹೋರಾಟಗಳನ್ನ ಮಾಡುದು. ಆದರೆ 1837ರಲ್ಲಿ ಕೊಡಗು ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೈತರು ಬ್ರಿಟಿಷರ ವಿರುದ್ಧ, ಅಂದ್ರೆ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಬಂಡಾಯ ಎತ್ತು. ಅದರಲ್ಲಿ ಮುಖ್ಯವಾಗಿ ಕೆದಂಬಾಡಿ ರಾಮೇಗೌಡ, ಗುಡ್ಡೆಮನೆ ಅಪ್ಪಯ್ಯಗೌಡ ನೇತೃತ್ವದಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಪುತ್ತೂರಿಂದ ಹಿಡಿದು ಮಂಗಳೂರಿವರೆಗೆ ಹೋಗಿ ಮಂಗಳೂರಿನ ಬಾವುಟ ಗುಡ್ಡೆಯಲ್ಲಿ ಬ್ರಿಟಿಷರ ಧ್ವಜನ ಇಳಿಸಿ ತಮ್ಮ ಧ್ವಜನ ಹಾರಿಸುವ ಮೂಲಕ 13 ದಿನಗಳ ಕಾಲ ಅವು ಆಳ್ವಿಕೆನ ಮಾಡಿದ್ವು. ಮುಂದೆ 1857ರಲ್ಲಿ ಮಂಗಲ್ ಪಾಂಡೆ ತೆಳುವ ಸೈನಿಕ ಬ್ರಿಟಿಷರ ವಿರುದ್ಧ ದಂಗೆ ಎದ್ದತ್ತು. ಅದರೊಟ್ಟಿಗೆ ಭಾರತದ ಬೇರೆ ಬೇರೆ ಕಡೆಗಳಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಂಥ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪೆ, ನಾನಾ ಸಾಹೇಬ್, ಬಹದ್ದೂರ್ ಶಾ ಇವರ ನಾಯಕತ್ವದಲ್ಲಿ ಬ್ರಿಟಿಷರ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ 1857ರಲ್ಲಿ ನಡೆತು. ಇದನ್ನ ಬ್ರಿಟಿಷರು ಸಿಪಾಯಿ ದಂಗೆ ಅಂತ ಕರೆದರೆ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರ ವೀರ ಸಾವರ್ಕರ್ ಇದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರ್ತು. ಇದು ಬ್ರಿಟಿಷರಿಗೆ ದೊಡ್ಡ ಮಟ್ಟದ ನಷ್ಟನ ಉಂಟು ಮಾಡ್ತು ಈಸ್ಟ್ ಇಂಡಿಯಾ ಕಂಪನಿಗೆ. ಯಾಗ 1857ರಲ್ಲಿ ಭಾರತೀಯರು ಬ್ರಿಟಿಷರ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ ಮಾಡ್ದೋ ಅದರ ಪರಿಣಾಮವಾಗಿ 1858ರಲ್ಲಿ ಬ್ರಿಟಿಷ್ ಸರ್ಕಾರ ಒಂದು ಕಾಯ್ದೆನ ಜಾರಿಗೆ ತಂತು. ಅದರ ಪ್ರಕಾರ ಅಲ್ಲಿವರೆಗಿದ್ದ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಕೊನೆ ಆತು, ನೇರವಾಗಿ ಭಾರತ ಆಡಳಿತ ಬ್ರಿಟಿಷರ ಅಧೀನಕ್ಕೆ ಹೋತು. ಅಂದ್ರೆ 1858ರ ನಂತರ ಬ್ರಿಟಿಷ್ ಸರ್ಕಾರದ ನೇರ ಆಡಳಿತ ಭಾರತ ಮೇಲೆ ಸುರಾತು. 1885ರಲ್ಲಿ ಎ.ಒ. ಹ್ಯೂಮ್ ತೆಳುವ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆ ಮಾಡ್ತು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆದ ಮೇಲೆ ಅದು ಭಾರತೀಯರಲ್ಲಿ ಒಂದು ರೀತಿಯ ರಾಷ್ಟ್ರೀಯ ಮನೋಭಾವನೆ ಮೂಡಿಕೆ ಪ್ರಮುಖ ಕಾರಣ ಆತು. 1885ರಿಂದ 1905ರವರೆಗೆ ದಾದಾಬಾಯಿ ನವರೋಜಿ, ಗೋಪಾಲಕೃಷ್ಣ ಗೋಖಲೆ ಇವರ ನೇತೃತ್ವದಲ್ಲಿ ಬ್ರಿಟಿಷರಿಗೆ ಮನವಿಗಳನ್ನ ಅರ್ಪಿಸುವ ಮೂಲಕ ಭಾರತದ ಸಮಸ್ಯೆಗಳನ್ನ ಬಗೆಹರಿಸಿಕೆ ಅವರಲ್ಲಿ ಒತ್ತಾಯ ಮಾಡ್ತಕ್ಕಂಥ ಪರಿಪಾಠನ ಬೆಳೆಸ್ಕೊಂಡು ಬಂದು. ಆದ್ರೆ 1905ರಲ್ಲಿ ಬಾಲಗಂಗಾಧರನಾಥ್ ತಿಲಕ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರ ಪಾಲ್, ಲಾಲ್ ಬಾಲ್ ಪಾಲ್ ತಿಳುವೆ ಈ ಮೂರು ಜನರ ನಾಯಕತ್ವದಲ್ಲಿ ತೀವ್ರ ರೀತಿಯ ಸ್ವಾತಂತ್ರ್ಯ ಹೋರಾಟ ಶುರುವಾತು. ಅದನ್ನ ತೀವ್ರಗಾಮಿಗಳ ಯುಗ ಅಂತ ಕರೆದೇವೆ. 1905ರಿಂದ 1920ರವರೆಗೆ ಸ್ವದೇಶಿ ಚಳುವಳಿಯ ಹೆಸರಲ್ಲಿ ಇವು ಬ್ರಿಟಿಷರ ವಸ್ತುಗಳಿಗೆ ಬಹಿಷ್ಕಾರ ಹಾಕಿ ತೀವ್ರ ರೀತಿಯ ಹೋರಾಟಗಳನ್ನ ಮಾಡಿದು. ಮುಂದೆ 1920ರಲ್ಲಿ ಮಹಾತ್ಮ ಗಾಂಧೀಜಿಯು ಭಾರತ ಈ ಚಳುವಳಿಯಲ್ಲಿ ಧುಮುಕಿದರು. ಇದರ ಮಧ್ಯೆಯಲ್ಲಿ ಬ್ರಿಟಿಷರು ಭಾರತೀಯರನ್ನ ಸಮಾಧಾನ ಪಡಿಸಕ್ಕೆ 1909ರಲ್ಲಿ ಮಾರ್ಲೆ ಮಿಂಟೋ ತಿಳ್ತಕ್ಕಂಥ ಒಂದು ಸುಧಾರಣೆ ತಂದು, ಆ ಸುಧಾರಣೆ ಮೂಲಕ ಭಾರತೀಯರಿಗೆ ಬ್ರಿಟಿಷ್ ಸರ್ಕಾರದಲ್ಲಿ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟು, ಜೊತೆಗೆ ಮುಸ್ಲಿಮರಿಗೆ ಪ್ರತ್ಯೇಕ ಚುನಾವಣಾ ಪ್ರಾತಿನಿಧ್ಯವನ್ನ ಜಾರಿಗೆ ತಂದು ಹಿಂದೂ ಮುಸ್ಲಿಮರ ನಡುವೆ ಒಡಕಿನ ಬೀಜನ ಬಿತ್ತಿತು. 1919ರಲ್ಲಿ ಮತ್ತೊಂದು ಸುಧಾರಣೆ ತಂದು ಮಾಂಟೆಗ್ಯೂ ಚೆಮ್ಸ್ಫರ್ಡ್ ಸುಧಾರಣೆ ಅಂತ. ಇದು ಮುಖ್ಯವಾಗಿ ಭಾರತದಲ್ಲಿ ಡಯಾರ್ಕಿ ಸಿಸ್ಟಮ್ ಅಂದ್ರೆ ದ್ವಿ ಸರ್ಕಾರ ಪದ್ಧತಿಯನ್ನ ಜಾರಿಗೆ ತಾತು. ಆದರೆ ಈ ಕಾಯ್ದೆ ಭಾರತೀಯರನ್ನ ಸಮಾಧಾನ ಪಡಿಸಿತ್ಲೆ. ಭಾರತದಲ್ಲಿ ಮತ್ತೆ ಹೋರಾಟ ತೀವ್ರ ಆತು. 1920ರಲ್ಲಿ ಮಹಾತ್ಮ ಗಾಂಧೀಜಿ ಅಸಹಕಾರ ಚಳವಳಿನ ಶುರು ಮಾಡಿದ್ರು. 1922ರಲ್ಲಿ ಬ್ರಿಟಿಷರು ಸೈಮನ್ ಕಮಿಷನ್ನ ಭಾರತಕ್ಕೆ ಕಳಿಸಿದ್ರು. ಸೈಮನ್ ಕಮಿಷನ್ ಭಾರತಕ್ಕೆ ಬಂದು ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ಕೊಡೋಕು ಅಂತೇಳಿ ಬ್ರಿಟಿಷರಿಗೆ ಶಿಫಾರಸು ಮಾಡ್ತು. ಆದ್ರೆ ಸೈಮನ್ ಕಮಿಷನ್ ವಿರುದ್ಧ ಭಾರತೀಯರು ತೀವ್ರ ರೀತಿಯ ಹೋರಾಟ ಮಾಡಿದ್ರು. ಅದರಲ್ಲೂ ಲಾಲಾ ಲಜಪತ್ ರಾಯರು ಈ ಹೋರಾಟಲೇ ಪೊಲೀಸರ ಲಾಠಿ ಏಟಿಂದ ಹುತಾತ್ಮರಾದ. ಆಗ ಮತ್ತೆ ಭಾರತದಲ್ಲಿ ಸ್ವಾತಂತ್ರ್ಯ ಹೋರಾಟ ಮತ್ತೆ ತೀವ್ರ ಸ್ವರೂಪ ಪಡ್ಕೊಂತು. 1930ರಲ್ಲಿ ಮಹಾತ್ಮ ಗಾಂಧೀಜಿ ಉಪ್ಪಿನ ಸತ್ಯಾಗ್ರಹ ಕೂಡ ನಡೆಸಿದರು. ಆಗ ಬ್ರಿಟಿಷರು 1930, 1931, 1932ರಲ್ಲಿ ಮೂರು ದುಂಡು ಮೇಜಿನ ಸಮ್ಮೇಳನಗಳನ್ನ ಲಂಡನ್ಲಿ ನಡೆಸಿದರು. ಈ ಎರಡು ದುಂಡು ಮೇಜಿನ ಸಮ್ಮೇಳನಗಳಲ್ಲಿ ಅಂಬೇಡ್ಕರ್ ಕೂಡ ಭಾಗವಹಿಸಿದ್ದು. ಅಲ್ಲಿ ಬ್ರಿಟಿಷರು ಮತ್ತೆ ಹಿಂದೂಗಳನ್ನ ಒಡೆಯೋದಕ್ಕೆ ಅಸ್ಪೃಶ್ಯರಿಗೆ ಪ್ರತ್ಯೇಕ ಚುನಾವಣಾ ಪ್ರಾತಿನಿಧ್ಯ ತರಕುತ್ತೇಳಿ ಪ್ರಯತ್ನ ಪಟ್ಟು. ಆದರೆ ಇದನ್ನ ಮಹಾತ್ಮ ಗಾಂಧೀಜಿ ಒಪ್ಪಿತ್ಲೆ. ಪೂನಾ ಜೈಲಲ್ಲಿ ಮಹಾತ್ಮ ಗಾಂಧೀಜಿ ಉಪವಾಸ ಸತ್ಯಾಗ್ರಹ ಕೂದ್ದು. ಆಗ ಅಂಬೇಡ್ಕರ್ ಮತ್ತೆ ಗಾಂಧೀಜಿ ಮಧ್ಯೆ 1932 ಸೆಪ್ಟೆಂಬರ್ 24ಕ್ಕೆ ಒಂದು ಒಪ್ಪಂದ ಆತು. ಅದನ್ನೇ ಪೂನಾ ಒಪ್ಪಂದ ಅಂತ ಕರೆದವೆ. ಹಾಗಾಗಿ ಪ್ರತ್ಯೇಕ ಚುನಾವಣಾ ಪ್ರಾತಿನಿಧ್ಯ ಹೋಗಿ ಮೀಸಲಾತಿ ನೀತಿನ ಜಾರಿಗೆ ತಂದು. 1937ರಲ್ಲಿ ಬ್ರಿಟಿಷ್ ಸರ್ಕಾರ ಬ್ರಿಟಿಷ್ ಸರ್ಕಾರಿ ಕಾಯ್ದೆ ತಿಳ್ತಕ್ಕಂಥ ಒಂದು ಹೊಸ ಕಾನೂನನ್ನ ಜಾರಿಗೆ ತಾತು. ಅದರಲ್ಲಿ ಭಾರತದಲ್ಲಿ ಬಹಳಷ್ಟು ಸುಧಾರಣೆಗಳನ್ನ ಜಾರಿ ತಾತು. ಇಂದು ಕೂಡ ಭಾರತ ಸಂವಿಧಾನದ ಮೂರನೇ ಎರಡರಷ್ಟು ಭಾಗ ಈ 1935ರ ಕಾಯ್ದೆಯಲ್ಲಿ ಇರತಕ್ಕಂಥ ಅಂಶಗಳೇ ಇರುವಂತದ್ದು. ಭಾರತೀಯರಿಗೆ ಸಾಕಷ್ಟು ಅನುಕೂಲನ ಮಾಡಿಕೊಡ್ತಕ್ಕಂಥ ಅಂಶಗಳು ಕೂಡ ಈ 1935ರ ಕಾಯ್ದೆಯಲ್ಲಿ ಇದ್ದು, ಅದರಲ್ಲೇ ಮುಖ್ಯವಾಗಿ ನಮ್ಮ ಫೆಡರಲ್ ಕೋರ್ಟ್ ದೆಹಲಿ ಈ ಕಾಯ್ದೆ ಪ್ರಕಾರ ಸ್ಥಾಪನೆ ಆಯ್ತು. ಸಂಯುಕ್ತ ಪದ್ಧತಿ ಫೆಡರಲ್ ಸಿಸ್ಟಮ್ ನಮ್ಮ ಭಾರತದಲ್ಲಿ ಚಾಲನೆಗೆ ಬಾತು. ಆದರೂ ಕೂಡ ಭಾರತೀಯರು ಈ ಒಂದು ಕಾಯ್ದೆಯಿಂದ ತೃಪ್ತಿ ಪಡತ್ಲೆ. 1942ರಲ್ಲಿ ಭಾರತೀಯರು ಬ್ರಿಟಿಷರು ಭಾರತ ಬಿಟ್ಟು ತೊಲಗಿ ಹೇಳ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಟ್ಟು ದೇಶಾದ್ಯಂತ ಹೋರಾಟದ ಕಹಳೆ ಮೊಳಗಿತ್ತು. ಇದರ ಮಧ್ಯದಲ್ಲಿ 1938ರಿಂದ ಎರಡನೇ ಮಹಾಯುದ್ಧ ಶುರುವಾತು. ಈ ಎರಡನೇ ಮಹಾಯುದ್ಧ 1945ರ ಹೊತ್ತಿಗೆ ಮುಗಿಯಕನ ಬಹುತೇಕ ಬ್ರಿಟಿಷರು ಕೂಡ ಎರಡನೇ ಮಹಾಯುದ್ಧದಲ್ಲಿ ಸಾಕಷ್ಟು ನಷ್ಟನ ಅನುಭವಿಸಿತು. ಯುದ್ಧ ಮುಗಿಯೋ ಹೊತ್ತಿಗೆ ಇಂಗ್ಲೆಂಡ್ ಸೂತಕದ ಮನೆ ರೀತಿ ಆಗಿತ್ತು. ಜೊತೆಗೆ 1945ರಲ್ಲಿ ನಡೆದಂತಹ ಬ್ರಿಟಿಷ್ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕನ್ಸರ್ವೇಟಿವ್ ಪಕ್ಷದ ವಿನ್ಸೆಂಟ್ ಚರ್ಚಿಲ್ ಸೋಲನ್ನ ಅನುಭವಿಸಿ ಲೇಬರ್ ಪಕ್ಷದ ಕ್ಲೆಮೆಂಟ್ ಆಟ್ಲಿ ಅಧಿಕಾರಕ್ಕೆ ಬಂತು. ಕ್ಲೆಮೆಂಟ್ ಆಟ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಭಾರತೀಯರ ಒಂದು ನೋವನ್ನ ಆಲಿಸಿಕೆ ಭಾರತಕ್ಕೆ ಸ್ವಾತಂತ್ರ್ಯ ಕೊಡೋದ್ರ ಬಗ್ಗೆ ಶಿಫಾರಸು ಮಾಡಿಕೆ ಕ್ಯಾಬಿನೆಟ್ ಆಯೋಗನ 1946ರಲ್ಲಿ ಭಾರತಕ್ಕೆ ಕಳಿಸಿಕೊಟ್ಟು. ಭಾರತಕ್ಕೆ ಬಂದ ಕ್ಯಾಬಿನೆಟ್ ಆಯೋಗ ಭಾರತಕ್ಕೆ ತನ್ನದೇ ಆದ ಸಂವಿಧಾನ ರಚನೆ ಮಾಡಿಕೆ ಅವಕಾಶ ಮಾಡಿಕೊಡುತ್ತೆ. ಜೊತೆಗೆ ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ಕೊಡಿಕೆ, ಅಂದ್ರೆ ಸ್ವಾತಂತ್ರ್ಯ ಕೊಡಿಕೆ ಅದು ಶಿಫಾರಸು ಮಾಡುತ್ತೆ. ಆದ್ರೆ ಭಾರತದಲ್ಲಿ ಆ ಹೊತ್ತಿಗೆ ಕೋಮು ಗಲಭೆ ಜೋರಾತು. ಅದರಲ್ಲಿ ಮುಖ್ಯವಾಗಿ ಇಂಡಿಯನ್ ಮುಸ್ಲಿಂ ಲೀಗ್ ಭಾರತನ ವಿಭಜನೆ ಮಾಡೋಕತ್ತೇಳಿ ಒತ್ತಾಯ ಮಾಡುದು. ಇದರ ಪರಿಣಾಮವಾಗಿ ಏನಾಗ್ತದೆ ಹೇಳಿದ್ರೆ 1947ರಲ್ಲಿ ಬ್ರಿಟನ್ ಪ್ರಧಾನಮಂತ್ರಿ ಕ್ಲೆಮೆಂಟ್ ಆಟ್ಲಿ ಮೌಂಟ್ ಬ್ಯಾಟನ್ ರವರನ್ನ ಭಾರತಕ್ಕೆ ಕಳಿಸಿತು. ಮೌಂಟ್ ಬ್ಯಾಟನ್ ಭಾರತಕ್ಕೆ ಬಂದು ಒಂದು ಯೋಜನೆಯನ್ನ ರೂಪಿಸಿದ, ಅದನ್ನೇ ಮೌಂಟ್ ಬ್ಯಾಟನ್ ಯೋಜನೆ ತಿಳಿ ಕರೆದವೆ. ಈ ಮೌಂಟ್ ಬ್ಯಾಟನ್ ಯೋಜನೆ ಪ್ರಕಾರ ಭಾರತ ಮತ್ತೆ ಪಾಕಿಸ್ತಾನ ತಿಳ್ತಕ್ಕಂಥ ಎರಡು ರಾಷ್ಟ್ರಗಳ ಅಸ್ತಿತ್ವಕ್ಕೆ ಬಂದು ಎರಡೂ ರಾಷ್ಟ್ರಗಳಿಗೆ ಸ್ವಾತಂತ್ರ್ಯನ ಘೋಷಣೆ ಮಾಡುದು. ಜೊತೆಗೆ ಭಾರತ ಮತ್ತೆ ಪಾಕಿಸ್ತಾನ ಗಡಿನ ಹಂಚಿಕೆ ಮಾಡಿಕೆ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅವರ ನೇತೃತ್ವದಲ್ಲಿ ಒಂದು ಗಡಿ ಆಯೋಗನ ಕೂಡ ರಚನೆ ಮಾಡುದು. ಜೊತೆಗೆ ಭಾರತ ಮೇಲೆ ಅಲ್ಲಿವರೆಗಿದ್ದ ಬ್ರಿಟಿಷರ ಎಲ್ಲ ಅಧಿಕಾರ ಕೂಡ ಇನ್ನು ಮುಂದೆ ಇರುದಿಲ್ಲ. ಮುಂದೆ ಭಾರತಕ್ಕೆ ಹೊಸ ಚುನಾವಣೆ ನಡೆದು ಶಾಸಕಾಂಗ ಅಸ್ತಿತ್ವಕ್ಕೆ ಬರುವವರೆಗೆ ಭಾರತದ ಸಂವಿಧಾನ ರಚನಾ ಸಮಿತಿಯೇ ಶಾಸಕಾಂಗವಾಗಿ ಕೆಲಸ ಮಾಡೋಕಂತೇಳಿ ಈ 1947ರ ಕಾಯ್ದೆಯಲ್ಲಿ ಸ್ಪಷ್ಟಪಡಿಸಿತು. ಹಿಂಗೆ ಭಾರತಕ್ಕೆ 1947 ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಈಗ ನಾವು ಇತ್ತೀಚೆಗೆ ತಾನೇ 75 ವರ್ಷಗಳ ಸ್ವಾತಂತ್ರ್ಯ ದಿನಾಚರಣೆನ ಆಚರಣೆ ಮಾಡಿದ್ವು. ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿ ಅವರ ಅನುಯಾಯಿಗಳ ಶಾಂತಿ ಮಂತ್ರದ ಹೋರಾಟ ಕೂಡ ಇತ್ತು. ಖುದಿರಾಮ್ ಬೋಸ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಇಂಥ ಮುಂತಾದವರ ಕ್ರಾಂತಿಕಾರಿ ಹೋರಾಟ ಕೂಡ ಇತ್ತು. ಶಾಂತಿ ಮತ್ತೆ ಕ್ರಾಂತಿ ಎರಡು ಹೋರಾಟಗಳ ಮೂಲಕ ಭಾರತಕ್ಕೆ ಸ್ವಾತಂತ್ರ್ಯ ಲಭಿಸಿತು. ಸುಭಾಷ್ ಚಂದ್ರ ಬೋಸ್ನವು ಜಪಾನ್ ಜರ್ಮಟಿಗೆ ಸೇರಿ ಒಂದು ಸೇನಾಪಡೆನೆ ಕಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಅಣಿಯಾಗಿ ಬರ್ಮಾ ಕಡೆಯಿಂದ ಭಾರತಕ್ಕೆ ದಾಳಿ ಮಾಡಿ ಕೆಲವು ಭೂಪ್ರದೇಶಗಳನ್ನ ಆಕ್ರಮಿಸಿ ತಾವೇ ಭಾರತ ಪ್ರಧಾನಿ ಮಂತ್ರಿ ತಿಳಿ ಕೂಡ ಘೋಷಣೆ ಮಾಡ್ಕೊಂಡಿದ್ದು. ಅಂದ್ರೆ ಎಲ್ಲರ ಹೋರಾಟದ ಫಲವಾಗಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಈ ಹೋರಾಟದಲ್ಲಿ ಎಷ್ಟೋ ಜನ ತಮ್ಮ ಜೀವನ ಕಳ್ಕೊಂಡು, ತಮ್ಮ ಆಸ್ತಿನ ಕಳ್ಕೊಂಡು, ತಮ್ಮ ಬದುಕನ್ನು ಕಳ್ಕೊಂಡು, ಎಷ್ಟೋ ಮಂದಿ ಒಳ್ಳೆ ಉದ್ಯೋಗಕ್ಕಿದ್ದವು ಕೂಡ ಉದ್ಯೋಗಗಳಿಗೆ ರಾಜೀನಾಮೆ ಕೊಟ್ಟು ದೇಶಕ್ಕೋಸ್ಕರ ತಮ್ಮನ್ನ ತಾವು ಅರ್ಪಣೆ ಮಾಡ್ಕೊಂಡು ಇಂದು ಭಾರತ ಮತ್ತೆ ಉಚ್ಛ್ರಾಯ ಸ್ಥಿತಿಯತ್ತ ಸಾಗ್ತೊಟ್ಟು. ಆರ್ಥಿಕವಾಗಿ ನಾವು ಸಬಲರಾಗಳು, ಸೈನಿಕವಾಗಿ ನಾವು ಸಬಲರಾಗಳು, ವಿಶ್ವಲಿ ನಾವು ವಿಶ್ವ ಗುರುವಾಗುವತ್ತ ಇವತ್ತು ಹೆಜ್ಜೆನ ಇಟ್ಟಳು. ಆದ್ರೆ ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಇರ್ತಕ್ಕಂಥ ಭಾರತದ ಒಂದು ದೊಡ್ಡ ಸಮಸ್ಯೆ ತಿಳಿದ್ರೆ ನಮ್ಮಲ್ಲಿ ಐಕ್ಯತೆ ಇಲ್ಲದೆ ಇರುದು, ಒಗ್ಗಟ್ಟು ಇಲ್ಲದೆ ಇರುದು. ಅದೇ ನಮ್ಮ ಪರತಂತ್ರಕ್ಕೆ ಮುಖ್ಯ ಕಾರಣ. ಸ್ವಾತಂತ್ರ್ಯ ಉಳಿಸಿಕೊಂಬುಕು ಹೇಳಿದ್ರೆ ನಮ್ಮಲ್ಲಿ ಒಗ್ಗಟ್ಟು ಬೇಕು, ಐಕ್ಯಮತ್ಯ ಬೇಕು. ನಮ್ಮಲ್ಲಿ ವೈವಿಧ್ಯತೆ ಇದ್ರೂ ಕೂಡ ಆ ವೈವಿಧ್ಯತೆಯಲ್ಲಿ ನಾವೆಲ್ಲವೂ ಕೂಡ ಏಕತೆಯನ್ನ ಸಾಧಿಸಿ ಭಾರತಕ್ಕೋಸ್ಕರ, ದೇಶಕ್ಕೋಸ್ಕರ ನಮ್ಮನ್ನ ನಾವು ಅರ್ಪಣೆ ಮಾಡಿಕೆ ಸದಾ ಸಿದ್ಧರಾಗಿರಕು. ಆಗ ಮಾತ್ರ ಭವ್ಯ ಭಾರತ ನಿರ್ಮಾಣ ಆದೆ ನಾವು ಕೂಡ ಪ್ರಗತಿಯತ್ತ ಹೋಗಕ್ಕೆ ಸಾಧ್ಯ ಆದೆ.
ಇಲ್ಲಿ ಮುಟ್ಟ ಭಾರತದ ಸ್ವಾತಂತ್ರ್ಯದ ಹಿನ್ನೆಲೆ ಈ ವಿಷಯದ ಬಗ್ಗೆ ಮಾತಾಡ್ದವು ಉಪನ್ಯಾಸಕರಾದ ಪಟ್ಟಡ ಶಿವಕುಮಾರ್. ಇದು ಇಂದಿನ AREBHASHE AISIRI.
AREBHASHE AISIRI ಕಾರ್ಯಕ್ರಮ ಕೇಳಿದಿರಿ.
ಸಂಕಲನ ಪುದಿಯ ನೆರವನ ಸ್ವಾತಿ ರಿಷಿತ್, ನಿರ್ವಹಣೆ ಪಿಎಂ ಜಗದೀಶ್.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.